ನಮಸ್ತೆ, ಬದುಕಿನ ಕತೆಗೆ ಸ್ವಾಗತ. ಈ ದಿನ ನಾವು ನಿಮಿಷ ಪ್ರಿಯರರ ಬದುಕಿನ ಕತೆ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಿಷ ನಿಮಿಷ ಪ್ರಿಯ ಇವರು ಕೇರಳ ಮೂಲದವರು. ಯಮನ್ ದೇಶವು ಇವರನ್ನು ಈ ಜುಲೈ ಹದಿನಾರಕ್ಕೆ ಗಲ್ಲಿಗೇರಿಸುತ್ತೆ ಪ್ರಕಟ ಮಾಡಿದೆ. ಇವರ ಮೇಲಿರುವ ಕೇಸ್ ಏನಂದ್ರೆ, ಇವರು ಇವರ ಗಂಡನನ್ನು ಕತ್ತರಿಸಿ ವಾಟರ್ ಟ್ಯಾಂಕ್ನಲ್ಲಿ ಹಾಕಿದ್ದಾರೆ ಅಂತ ಇವರ ಮೇಲಿರುವ ಕೇಸು. ಆದರೆ ಅವರ ಗಂಡ ಕೇರಳದಲ್ಲಿದ್ದಾರೆ. ಆಗ ಅವ್ರ ಗಂಡ ಅಂತ ಕೊಂದ ವ್ಯಕ್ತಿ ಯಾರು? ಆ ವ್ಯಕ್ತಿಯ ಇನ್ನು ಇವ ಆ ವ್ಯಕ್ತಿಗೆ ಇವರಿಗೆ ಯಾವುದೇ ಸಂಬಂಧ ಇರಲಿಲ್ಲ, ಅಂದ್ರೆ ರಿಲೇಶನ್ಶಿಪ್ ಅಂತ ಇಲ್ಲಿ ಇರಲಿಲ್ಲ. ಆದ್ರೂ ಆ ವ್ಯಕ್ತಿ ಇನ್ನು ಇವರ ಗಂಡ ಅಂತ ಹೇಳ್ತಿರೋದೇಕೆ? ಇವರ ಬದುಕಿನಲ್ಲಿ ನಡೆದಿದ್ದಾದ್ರೂ ಏನು ನೋಡೋಣ ಬನ್ನಿ. Nimisha Priya ಹುಟ್ಟಿದ್ದು ಕೇರಳದ ಕೇರಳದ ಪಾಲಕ್ಕಾಡ್ನವರು. ಇವರು ಇಲ್ಲಿ ನರ್ಸಿಂಗ್ ಎಲ್ಲ ಓದಿ ಆದ ಮೇಲೆ ಯಮನ್ ದೇಶಕ್ಕೆ ಹೋಗ್ತಾರೆ. ಅಂದ್ರೆ ಹೊರ ದೇಶದಲ್ಲಿ ಹೋಗಿ ಚೆನ್ನಾಗಿ ದುಡಿದು ಬರುವ ಒಂದು ಜೀವನದಲ್ಲಿ ಸೆಟ್ಲ್ ಆಗುವ ಒಂದು ಉದ್ದೇಶದಿಂದ ಅವರು ಯಮನ್ ದೇಶಕ್ಕೆ ಹೋಗ್ತಾರೆ. ಅವರು ಯಮನ್ ದೇಶಕ್ಕೆ ಹೋಗಿದ್ದು ಟೂ ತೌಸಂಡ್ ಏಯ್ಟಲ್ಲಿ. ಟೂ ತೌಸಂಡ್ ಲೆವೆನ್ಗೆ ಇಂಡಿಯಾಗೆ ಬಂದು ಕೇರಳಕ್ಕೆ ಬಂದು ಮದುವೆ ಆಗ್ತಾರೆ. ಅವಳ ಗಂಡನ ಹೆಸರು ಟೋಮಿ ಥಾಮಸ್ ಅಂತ. ಇವರಿಬ್ರು ನಂತರ ಗಂಡ ಹೆಂಡತಿ ಇಬ್ರು ಸೇರಿ ಯಮನ್ಗೆ ಹೋಗ್ತಾರೆ. ಅಲ್ಲಿ ಇಬ್ರು ಸೇರಿ ಡ್ಯೂಟಿ ಮಾಡ್ತಾ ಇರುವಾಗ ಟೂ ತೌಸಂಡ್ ಲೆವೆನ್ ಅಲ್ಲಿ ಅವ್ರ ಮದುವೆಯಾಗಿ ಹೋಗೋದು. ಆವಾಗ ಅವ್ರಿಗೊಂದು ಐಡಿಯಾ ಬರುತ್ತೆ, ಇಲ್ಲಿ ಒಂದು ಕ್ಲಿನಿಕ್ ಸ್ಟಾರ್ಟ್ ಮಾಡಿದ್ರೆ ಹೇಗೆ ಅಂತ, ಅಂದ್ರೆ ಒಳ್ಳೆ ದುಡ್ಡಾಗುತ್ತೆ, ನಾವು ಬೇಗ ಸೆಟ್ಲ್ ಆಗ್ಬೋದು ಅಂತ. ಆದ್ರೆ ಯಮನ್ ದೇಶದ ಕಾನೂನು ಪ್ರಕಾರ ಅಲ್ಲಿ ಕ್ಲಿನಿಕ್ ಸೆಟ್ ಮಾಡ್ಬೇಕಂದ್ರೆ ಅಲ್ಲಿದ್ದೇ ಪ್ರಜೆ ಆಗಿರ್ಬೇಕಾಗಿತ್ತು. ಆವಾಗ ಟೋಮಿ ಥಾಮಸ್ ಹೇಳ್ತಾರೆ, ನೀನ್ ಇಲ್ಲಿ ಕ್ಲಿನಿಕ್ ಎಲ್ಲ ಸೆಟ್ ಮಾಡಿ ಅಂದ್ರೆ ಇಬ್ರು ಇಲ್ಲೇ ನಿಂತು ಮಾಡೋದಾದ್ರೆ ಕಷ್ಟ ಆಗುತ್ತೆ, ನೀ ಮಾಡು, ಅವ್ರಿಗೆ ಎಷ್ಟೊತ್ತಿಗೆ ಒಂದು ಮಗುನೂ ಆಗಿರುತ್ತೆ, ಮಗು ಜೊತೆ ನಾನು ಕೇರಳಕ್ಕೆ ಹೋಗ್ತೀನಿ ಅಂತ ಅವ್ರು ಕೇರಳಕ್ಕೆ ಬರ್ತಾರೆ. ಈ Nimisha Priya ಯಮನ್ನಲ್ಲೇ ಇದ್ದು ಕ್ಲಿನಿಕ್ ಸ್ಟಾರ್ಟ್ ಮಾಡಕ್ಕೆ ಏನೆಲ್ಲ ಮಾಡ್ಬೇಕು ಅಂತ ಓಡಾಡ್ತಾ ಇರ್ತಾರೆ. ಅವ್ರಿಗೆ ಗೊತ್ತು ಅಲ್ಲಿ ಇವರಿಗೆ ಇವರು ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಇವ್ರು ಸ್ಟಾರ್ಟ್ ಮಾಡ್ಬೇಕಂದ್ರೆ ಅಲ್ಲಿದೇ ಯಾರಾದ್ರೂ ಒಬ್ಬರ ಸಹಾಯ ಅವ್ರಿಗೆ ಬೇಕಾಗುತ್ತೆ. ಆಗ ಪರಿಚಯ ಆದವನೇ ಈ ತಲಾಲ್ ಅಬ್ಡೋ ಮೆಹ್ರೀತಾ. Nimisha Priya ತಾನು ಕೆಲಸ ಮಾಡ್ತಿದ್ದ ಓನರ್ ಹತ್ರ ಹೋಗಿ ಹೇಳ್ತಾಳೆ, ನಾನು ಕೆಲಸ ಬಿಡ್ಬೇಕು ಅಂತ ಇದ್ದೀನಿ, ಯಾಕೆಂದ್ರೆ ನಾನು ಸ್ವಂತ ಕ್ಲಿನಿಕ್ ಓಪನ್ ಮಾಡ್ತೀನಿ ಅಂತ. ಅವ್ರ ಹೆಸರು ಅಬ್ದುಲ್ ಅಂತ. ಅವ್ರಿಗೆ ತುಂಬಾ ಸಿಟ್ಟು ಬರುತ್ತೆ, ಇಲ್ಲ ನೀನ್ ಹೆಂಗೆ ಕ್ಲಿನಿಕ್ ಮಾಡಂಗಿಲ್ಲ ಅಂತಾರೆ. ಆಗ ಇವಳು ಹೇಳ್ತಾರೆ, ಇಲ್ಲ ನಾನು ಒಂದು ಮೂರಲ್ಲಿ ಒಂದು ಶೇರು ನಿಮಗೆ ಕೊಡ್ತೀನಿ ಅಂತ. ಅವರು ಒಪ್ಕೊಳ್ತಾರೆ. ಅದಾದ ನಂತರ ಈ ಕ್ಲಿನಿಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅಲ್ಲಿದ್ದು ಯಾರಾದ್ರೂ ಸ್ಪಾನ್ಸರ್ಶಿಪ್ ಅಲ್ಲಿ ಬೇಕಾಗತ್ತೆ. ಆಗ ಸಿಕ್ಕಿದ ಈ ತಲಾಲ್. ತಲಾಲ್ನ ತಲಾಲ್ ಹೇಳ್ತಾರೆ, ನಾನು ರೆಡಿ ಇದ್ದೀನಿ, ನಾನು ಸ್ಪಾನ್ಸರ್ಶಿಪ್ ಕೊಡಂಗೆ ರೆಡಿ ಇದ್ದೀನಿ ಅಂತ. ಅವನಿಗೊಂದು ಬಟ್ಟೆ ಅಂಗಡಿ ಎಲ್ಲ ಇರುತ್ತೆ.
ಇವಳು ಮೇನ್ ಫಂಡ್ ಅಂದ್ರೆ ಇವಳದೆ. ಇವಳು ಅಷ್ಟು ದುಡ್ಡು ವರ್ಷ ದುಡ್ದ ಹಣದಲ್ಲಿ ಆ ಕ್ಲಿನಿಕ್ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಸ್ವಲ್ಪ ದುಡ್ಡು ಅದೇ ಅವಳು ಮೊದಲು ಕೆಲಸ ಮಾಡ್ತಿದ್ದ ಓನರ್ ಕೊಟ್ಟಿರ್ತಾರೆ, ಅವ್ರಿಗೊಂದು ಶೇರ್ ಕೊಡ್ತೀನಿ ಅಂತ ಹೇಳಿ ಹೇಳಿರ್ತಾಳೆ ಲಾಭದಲ್ಲಿ. ಇವನೇನೋ ಹೆಚ್ಚು ದುಡ್ಡು ಹಾಕಿರಲ್ಲ, ಇವನ್ ಜಸ್ಟ್ ಒಂದು ಸ್ಪಾನ್ಸರ್ ಅಂತ ನೇಮಿಗೋಸ್ಕರ ಅಷ್ಟೇ ಇರ್ತಾನೆ. ಯಾಕಂದ್ರೆ ಅಲ್ಲಿ ಕಾನೂನು ಆಗಿತ್ತಲ್ವಾ, ಹಾಗಾಗಿ ಇವನೊಂದು ನೇಮಿಗೋಸ್ಕರ ಅಲ್ಲಿ ಇರ್ತಾನೆ. ಸರಿ, ಕ್ಲಿನಿಕ್ ಸ್ಟಾರ್ಟ್ ಆಗುತ್ತೆ, ತುಂಬಾ ಚೆನ್ನಾಗಿ ನಡೆಯುತ್ತೆ, ಪೇಷಂಟ್ಗಳೆಲ್ಲ ತುಂಬಾ ಬರ್ತಾರೆ, ಒಳ್ಳೆ ಹೆಸರು ಬರುತ್ತೆ ಕ್ಲಿನಿಕ್ಕಿಗೆ, ಲಾಭನೂ ಬರುತ್ತೆ. ಆ ಲಾಭದಲ್ಲಿ ಡಿವೈಡ್ ಆಗಿ ಹೋಗ್ತಾ ಇರುತ್ತೆ. ಹೀಗಿರುವಾಗ ಒಂದಿನ ಇವಳಿಗೆ ಆ ತಿಂಗಳದು ಇವಳದೇನು ಶೇರ್ ಬರ್ಬೇಕಾಗಿತ್ತು ಅದು ಬರಲ್ಲ. ಇವಳು ಹೋಗಿ ಇವಳ ಮ್ಯಾನೇಜರ್ ಹತ್ರ ಕೇಳ್ತಾಳೆ, ಅಲ್ಲ ನನ್ಗೆ ಈ ತಿಂಗಳ ಶೇರ್ ಬರ್ಬೇಕಾಗಿತ್ತು ಹಣದಿಷ್ಟು ಅಂತ, ಯಾಕೆ ಬಂದಿಲ್ಲ ಅಂತ. ಆವಾಗ ಆ ಮ್ಯಾನೇಜರ್ ಹೇಳ್ತಾರೆ, ಇಲ್ಲ ನಿಮ್ಮ ಗಂಡನಿಗೆ ಕೊಟ್ಟಿದ್ದೀನಿ ಹಣ ಅಂತ. ನನ್ನ ಗಂಡ ಎಲ್ಲಿ ಕೇರಳಕ್ಕೆ ಕಳಿಸಿದ್ದೀರಾ ಅಂತ ಕೇಳ್ತಾಳೆ. ಇಲ್ಲ, ತಲಾಲಿಗೆ ಕೊಟ್ಟಿದ್ದೀವಿ ಅಂತ. ಇವಳಿಗೆ ಒಂಥರ ಅವನು ಹೇಗೆ ನನ್ನ ಗಂಡ ಅಂತ ಹೇಳ್ಬಿಟ್ಟು ಅವನು ದುಡ್ಡಿಸ್ಕೊಂಡು ಹೋದ, ಇವಳಿಗೆ ಒಂಥರ ಶಾಕ್ ಆಗುತ್ತೆ. ತಲಾಲ್ ಹತ್ರ ಕೇಳ್ತಾಳೆ, ನೀ ನನ್ನ ಹಸ್ಬೆಂಡ್ ಅಂತ ಹೇಳ್ಬಿಟ್ಟು ಹಣ ತಗೊಂಡೆ ಅಂತಲ್ವಾ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲ ಅದು ಸುಮ್ಮನೆ ಹಾಗೆ ತಗೊಂಡಿದ್ದಷ್ಟೇ, ಹಸ್ಬೆಂಡ್ ಅಂತ ಕೊಟ್ಟಿದ್ದಂದ್ರೆ ನಿನ್ನ ಒಳ್ಳೇದಕ್ಕೆ ಕೊಟ್ಟಿದ್ದು ಅಂತ. ಹೇಗೆ ಅಂತ ಕೇಳ್ತಾಳೆ. ಆವಾಗ ಅಲ್ಲಿ ಯೆಮೆನ್ ಹಾಗೂ ಇಸ್ರೇಲ್ನ ಯಹೂದಿಗಳ ನಡುವೆ ಸ್ವಲ್ಪ ಸಂಘರ್ಷ ನಡೀತಾ ಇರುತ್ತೆ. ಅದನ್ನೇ ಬಳಸಿಕೊಂಡು ಅವನು ಹೇಳ್ತಾನೆ, ಈಗ ಈ ರೀತಿ ಎಲ್ಲ ಆಗ್ತಾ ಇದೆಯಲ್ಲ, ಅಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಿನಗೆ ತೊಂದರೆ ಆಗತ್ತೆ, ಯಾಕೆಂದ್ರೆ ನೀವು ಹೊರದೇಶದವಳು, ಕೇರಳದಿಂದೆಲ್ಲ ಬಂದಿದೆಯಲ್ಲ, ಅದೇ ನೀನು ಇಲ್ಲಿಯ ಪ್ರಜೆನ ಮದುವೆ ಆಗಿದೆ ಅಂತ ಒಂದು ಡಾಕ್ಯುಮೆಂಟ್ ಮಾಡಿಸಿದ್ರೆ ಏನು ತೊಂದರೆ ಆಗಲ್ಲ ಅಂತ. ಇವಳು ನಂಬ್ತಾಳೆ, ಅವನು ಹೇಳಿದ್ದೆ ಸರಿ ಇರ್ಬೋದು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾಳೆ. ನಂತರ ಅವನ ಕಾಟ ಸ್ಟಾರ್ಟ್ ಆಗುತ್ತೆ ಅವಳಿಗೆ. ಪ್ರತಿ ಅವಳ ಮನೆಗೆ ಬರಕ್ ಸ್ಟಾರ್ಟ್ ಮಾಡ್ತಾನೆ, ಕುಡಿದು ಬರ್ತಾನೆ, ನಂತರ ಅವಳನ್ನ ಒಂದು ದೈಹಿಕವಾಗಿ ಬೈ ಬಳಸ್ಕೊಳ್ಳೋಕೆ ನೋಡ್ತಾನೆ. ಇದೆಲ್ಲ ಅವಳಿಗೆ ಸಹಿಸಕ್ಕಾಗಲ್ಲ. ಅವಳು ಆ ರೀತಿಯೆಲ್ಲ ಅವನು ಬರುವಾಗ ಅವಳು ಅಲ್ಲಿಂದ ಇಳಿದು ಓಡ್ತಾ ಇರ್ತಾಳೆ. ಯಾಕೆಂದ್ರೆ ಅವಳಿಗೆ ಅಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಆ ರಾತ್ರಿನೂ ಅವಳು ಎಷ್ಟೋ ದಿನ ಅವನ ಆ ರೀತಿ ಗಲಾಟೆ ಮಾಡಕ್ಕೆ ಬರುವಾಗ ಅವಳು ಅವಳು ತಾನಿದ್ದ ಮನೆಯಿಂದ ಅಲ್ಲಿ ಹೊರಗೆ ಹೋಗ್ಬಿಡ್ತಿದ್ಲು. ಮತ್ತೆ ಅವನ ಹತ್ರ ಎಷ್ಟು ಹೇಳಿದ್ರು ಕೇಳ್ತಾ ಇರ್ಲಿಲ್ಲ. ಅವನು ಅವಳನ್ನ ಬೆದರಿಸ್ಬಿಟ್ಟು ಅವಳ ಪಾಸ್ಪೋರ್ಟ್ ಎಲ್ಲ ಇಸ್ಕೊಂಡು ಇಟ್ಬಿಟ್ಟಿದ್ದ. ಹೀಗಾಗಿ ಅವಳಿಗೆ ಅಲ್ಲಿಂದ ಬಿಟ್ಟು ಬರೋಕ್ಕೂ ಆಗ್ತಾ ಇಲ್ಲ. ಈ ಕಡೆ ಒಂಥರ ತುಂಬಾ ಕಷ್ಟ ಸ್ಟಾರ್ಟ್ ಆಯ್ತು. ಇವಳು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗ ಅಲ್ಲಿಯೂ ಒಂಥರ ವಿಚಿತ್ರ ಕಾನೂನು, ಇವಳನ್ನು ಅರೆಸ್ಟ್ ಮಾಡ್ತಾರೆ, ಅವನನ್ನು ಅರೆಸ್ಟ್ ಮಾಡ್ತಾರೆ. ಹದಿನಾರು ದಿನ ಜೈಲಿರ್ತಾರೆ. ಇನ್ನು ಅಲ್ಲಿಂದ ಹೊರಗೆ ಬರ್ಬೇಕಂದ್ರೆ ಅವನು ಒಂದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತಾನೆ, ಇವಳು ನನ್ನ ಹೆಂಡತಿ ಅಂತ. ಕೋರ್ಟಿನಲ್ಲಿ ಅದನ್ನ ಪ್ರೊಡ್ಯೂಸ್ ಮಾಡ್ಬಿಟ್ಟು ಇವಳು ನನ್ನ ಹೆಂಡತಿ ಅಂತ ಹೇಳ್ಬಿಟ್ಟು ಅವರು ಜೈಲಿಂದ ಹೊರಗೆ ಬರ್ತಾರೆ. ಅದೊಂಥರ ಡಾಕ್ಯುಮೆಂಟ್ ರೀತಿ ಆಯ್ತಾ. ಇವನಿಗೆ ಅದೇ ಒಂದು ಅಸ್ತ್ರ. ಇವಳನ್ನು ಇನ್ನಷ್ಟು ಟಾರ್ಚರ್ ಸ್ಟಾರ್ಟ್ ಮಾಡ್ತಾನೆ. ಒಂಥರ ತಾನು ಕುಡ್ಕೊಂಡ್ ಬರೋದು, ತನ್ನ ಫ್ರೆಂಡ್ಸ್ಗಳ ಜೊತೆ ಬರೋದು, ಕೆಟ್ಟ ಕೆಟ್ಟದಾಗಿ ಹೇಳೋದು, ಒಂಥರ ಅವಳಿಗೆ ಅಲ್ಲಿ ಏನ್ ಮಾಡ್ಬೇಕು, ಹೇಗೆ ನಾನು ಅಲ್ಲಿಂದ ತಪ್ಪಿಸ್ಕೊಳ್ಬೇಕು ಅಂತ ಯಾವ ಆಪ್ಷನ್ ಅವಳ ಮುಂದೆ ಇರಲ್ಲ.
ಮತ್ತೆ ಪುನಃ ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ. ಆದರೆ ಅಲ್ಲಿ ಅವನ ಅಲ್ಲಿಯ ಪ್ರಜೆ ಬೇರೆ, ಮತ್ತೆ ಅವನಿಗೆ ಒಂಥರ ಸ್ವಲ್ಪ ಈ ನಟೋರಿಯಸ್ ಕಾಂಟ್ಯಾಕ್ಟ್ ಜಾಸ್ತಿ ಇದ್ದಿದ್ರಿಂದ ಅಲ್ಲಿ ಸ್ವಲ್ಪ ಪೊಲೀಸರ ಜೊತೆನೂ ಅವನಿಗೆ ಕನೆಕ್ಷನ್ ಜಾಸ್ತಿ ಇತ್ತು. ಹಾಗಾಗಿ ಯಾರು ಇವಳ ಸೈಡು ಅಷ್ಟು ಬೆಂಬಲಕ್ಕೆ ಬರಲಿಲ್ಲ. ಇವಳ ಕತೆ ಕೇಳಿದ ಅಲ್ಲಿದ್ದ ಒಂದು ಜೈಲಾಧಿಕಾರಿ ಹೇಳ್ತಾರಂತೆ, ನೀನು ಈಗ ನೀನು ಹೆಂಗೂ ನರ್ಸ್ ಅಲ್ವಾ, ನೀನು ಅವನ ಕೈಯಿಂದ ಪಾಸ್ಪೋರ್ಟ್ ಇಸ್ಕೊಳ್ಳೋಕೆ ನೋಡು, ನೀನು ನೀನು ಏನಾದರೂ ಮಾಡಿ ಅವನ ಕೈಯಿಂದ ಪಾಸ್ಪೋರ್ಟ್ ಇಸ್ಕೊಂಡು ನೀನು ಹೋಗು ಅಂತ, ಈ ದೇಶ ಬಿಟ್ಟರು ನಿನ್ನ ದೇಶಕ್ಕೆ ಹೋಗು ಅಂತ. ಅವಳಿಗೂ ಅದು ಸರಿ ಅನಿಸುತ್ತೆ. ಆದರೆ ಅವನ ಕೈಲಿರೋ ಪಾಸ್ಪೋರ್ಟನ್ನ ವಾಪಸ್ ಪಡೆಯೋದು ಹೇಗೆ? ಅವಳಿಗೆ ಅದು ಫುಲ್ಲು ಕ್ವಶನ್ ಮಾರ್ಕ್ ಆಗಿ ಉಳೀತು. ಆವಾಗ ಅವಳಿಗೆ ಉಳಿದಿದ್ದೆ ಸೆಡೇಷನ್ ಕೊಡುವ ಎಂಬ ಐಡಿಯಾ. ಹೆಂಗೂ ನರ್ಸ್, ಹಾಗೆ ಸೆಡೇಷನ್ ಕೊಟ್ಟು ಅವನೊಂಥರ ಮಂಕಾಗಿರುವಾಗ ಅವನ ಬಳಿ ಇದ್ದ ಪಾ ತನ್ನ ಪಾಸ್ಪೋರ್ಟ್ನ ತೆಗೆದು ನಾನು ಇಲ್ಲಿಂದ ಪಾರಾಗ್ಬೋದು ಅಂತ ಯೋಚನೆ ಮಾಡ್ತಾಳೆ. ಅದರಂತೆ ಒಂದಿನ ಅವನು ಫುಲ್ ಕುಡಿದು ಬರಾಗ ಅವಳು ಹೇಗೂ ನರ್ಸ್ ಅಲ್ವಾ, ಅವಳು ಒಂದು ಅವನಿಗೊಂದು ಸೆಡೇಷನ್ ಕೊಡ್ತಾಳೆ. ವಿಲವಿಲ ಒದ್ದ ಒಂಥರ ವಿಲವಿಲ ಒದ್ದಾಡಿ ಬಿಡ್ತಾನೆ. ಸ ನಂತರ ನೆಲದಲ್ಲಿ ಬಿದ್ದು ಹೊರಳಾಡಿ ಅಲ್ಲೇ ಚಲನೆ ಏನಿಲ್ಲ ಹಾಗೆ ಮಲಗಿಬಿಡ್ತಾನೆ. ಇವಳಿಗೆ ಮುಟ್ಟಿ ನೋಡ್ತಾಳೆ, ಪಲ್ಸ್ ಚೆಕ್ ಮಾಡ್ತಾಳೆ, ಪಲ್ಸ್ ಇಲ್ಲ. ಆವಾಗ ಅವಳಿಗೆ ಗೊತ್ತಾಯ್ತು ಇವನು ತೀರೋದಾತ. ಇನ್ನೇನು ಮಾಡೋದು, ಅವನು ತೀರೋಗಿದ್ದಾನೆ, ಏನೋ ಮಾಡೋಕ್ಕೋಗಿ ಏನೋ ಆಗಿದೆ, ಇನ್ನಷ್ಟು ಭಯ. ಈಗ ಅಲ್ಲಿಂದ ತಪ್ಪಿಸ್ಕೊಳ್ಬೇಕಲ್ಲ, ಈಗ ಅವನು ಕೊಂದಿದ್ದಾನಂತ ಹೇಳಿದ್ರೆ ಪುನಃ ಅವಳ ಮೇಲೆ ತುಂಬ ಕೇಸ್ಗಳು ಬರುತ್ತೆ, ಏನು ಮಾಡೋದು, ಇಲ್ಲಿಂದ ತಪ್ಪಿಸೋದು ಇವತ್ತು ಹೇಗೆ ಯೋಚನೆ ಮಾಡಿ ತನ್ನ ಫ್ರೆಂಡಿಗೆ ಫೋನ್ ಮಾಡ್ತಾಳೆ, ಹೀಗೆ ಆಗಿದೆ ಬಾ ಅಂತ. ಅವಳ ಫ್ರೆಂಡ್ ಅದೇ ಅದೇ ಯೆಮೆನ್ ದೇಶದವಳೆ ಬರ್ತಾಳೆ. ಏನು ಮಾಡೋದು, ಶವ ಅಲ್ಲಿದೆ, ಹೆಂಗೆ ಊ ಈ ಅದನ್ನ ಶವನ ಏನಾದರೂ ಮಾಡಿ ಈಗ ಎಲ್ಲರೂ ಊತ ಹಾಕೋ ಏನಕ್ಕೂ ಆಪ್ಷನ್ ಇಲ್ಲ, ಬರ್ನ್ ಮಾಡೋಕ್ಕೂ ಆಪ್ಷನ್ ಇಲ್ಲ. ಆಗ ಅವರು ಒಂದು ಪ್ಲ್ಯಾನ್ ಮಾಡ್ತಾರೆ. ಸರ್ಜಿಕಲ್ ನೈಫ್ ತಂದ್ಬಿಟ್ಟು ಬ್ಲೇಡ್, ಸರ್ಜಿಕಲ್ ಬ್ಲೇಡ್ ಯೂಸ್ ಮಾಡಿ ಫುಲ್ ಕಟ್ ಮಾಡ್ತಾರೆ. ಅವನು ಕಟ್ ಮಾಡಿ ಅವರು ಎಲ್ಲಿ ವಾಸ ಮಾಡ್ತಿದ್ರು ಅದೇ ಕಟ್ಟಡದ ಮೇಲೆ ವಾಟರ್ ಟ್ಯಾಂಕ್ನಲ್ಲಿ ತಗೊಂಡೋಗಿ ಹಾಕ್ತಾರೆ. ಮನೆಯೆಲ್ಲ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿ ಅಲ್ಲಿಂದ ಸೌದಿಗೆ ಪರಾರಿ ಆಗ್ಬಿಡ್ತಾರೆ. ಈ ತಲಾಲನ್ನ ಹುಡ್ಕೊಂಡು ಅವನ ಒಂದೊಂದಿಷ್ಟು ಅವನ ಫ್ರೆಂಡ್ಸ್ಗಳಿಗೆಲ್ಲ ಗೊತ್ತಿತ್ತು, ತಲಾಲಿ ಇವಳ ಮನೆಗೆ ಬರ್ತಾನೆ, ಹಾಸ್ಪಿಟ್ಲಿಗೆ ಹೋಗ್ತಾನೆ ಎಲ್ಲ ಗೊತ್ತಿತ್ತು. ಸೊ ಅವನ ಫ್ರೆಂಡ್ಸ್ ಇವನು ಹುಡ್ಕೊಂಡು ಇಲ್ಲಿಗೆ ಬರ್ತಾರೆ. ಆವಾಗ ಅವ್ರ ಇವಳು ಅಲ್ಲೇ ಇರ್ತಾಳೆ. ಆಗ ಅವಳು ಹೇಳ್ತಾಳೆ, ಗೊತ್ತಿಲ್ಲ ತಲಾಲಿ ಎಲ್ಲಿಗೋ ಹೋಗಿರ್ಬೋದು, ನಂಗೆ ಗೊತ್ತಿಲ್ಲ ಅಂತ. ಅದಾಗಿ ಸ ಎರಡು ದಿನ ಕಳೆಯುವಾಗ ಈ ಆ ಕಟ್ಟಡದಲ್ಲಿ ಟ್ಯಾಪ್ ಆನ್ ಮಾಡಿದ್ರ, ಅಕ್ಕಪಕ್ಕದ ಮನೆಯವರೆಲ್ಲ ಟ್ಯಾಪ್ ಆನ್ ಮಾಡಿದ್ರೆ ಒಂಥರ ಬ್ಲಡ್ ಬರ್ತೈತಂತೆ, ಮತ್ತೆ ಬ್ಲಡ್ ವಾಸನೆ, ಒಂಥರ ದುರ್ನಾತ ಬೀಳ್ತಿತ್ತು ನೀರು. ಏನಾಯ್ತು ಅಂತ ಹೇಳ್ಬಿಟ್ಟು ವಾಟರ್ ಟ್ಯಾಂಕ್ ಚೆಕ್ ಮಾಡ್ತಾರೆ. ನೋಡಿದ್ರೆ ಅಲ್ಲಿ ಫುಲ್ ಚಿಕ್ಕ ಚಿಕ್ಕ ಪೀಸ್ ಆಗಿ ತಲಾಲ್ ಶವ ಸಿಗುತ್ತೆ. ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ.
ಇವಳೇ ಕೊಂದಿದ್ದಾಗತ್ತೆ. ಅವನು ಹೆಂಗೂ ಡಾಕ್ಯುಮೆಂಟ್ ಮಾಡಿದ್ದಲ್ಲ ಇವಳು ನನ್ನ ಹೆಂಡತಿತ್ತ, ಹಾಗಾಗಿ ಫುಲ್ ಮೀಡಿಯಾದಲ್ಲೆಲ್ಲ ಸುದ್ದಿ ಆಗುತ್ತೆ. ಪತಿನ ಕೊಂದು ಪತ್ನಿ ಪರಾರಿ, ಕತ್ತರಿಸಿ ಹಾಕಿ ಪರಾರಿ. ನಂತರ ಅವಳನ್ನ ಅರೆಸ್ಟ್ ಮಾಡ್ತಾರೆ, ಸೌದಿ ಅಲ್ಲಿ ಹೋಗಿ ಅರೆಸ್ಟ್ ಮಾಡಿ ತರ್ತಾರೆ. ಅವಳಿಗೆ ಅಲ್ಲಿ ಅವಳ ಬಗ್ಗೆ ಅವಳ ಕಥೆನ ಕೇಳೋಕ್ಕಾಗಲಿ ಅಥವಾ ಅವಳ ಬಗ್ಗೆ ವಾದ ಮಾಡೋಕ್ಕಾಗಲಿ ಅಲ್ಲಿ ಯಾರು ಇಲ್ಲ. ಅವಳಿಗೆ ಗಂಡ ಇಲ್ಲಿ ಕೇರಳದಲ್ಲಿದ್ದಾನೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಫಸ್ಟ್ ಅರೆಸ್ಟ್ ಎಲ್ಲ ಆಗಿ ಅದಾಗಿ ಜೈಲಿನಲ್ಲಿರುವಾಗ ಅವಳಿಗೆ ಒಂದು ಫೋನ್ ಮಾಡುವ ಒಂದು ಅವಕಾಶ ಸಿಗುತ್ತೆ. ಗಂಡನಿಗೆ ಫೋನ್ ಮಾಡಿ ನನಗೆ ಈ ರೀತಿ ಎಲ್ಲ ಆಯಿತು ಅಂತೆಲ್ಲ ತಿಳಿಸ್ತಾಳೆ. ನಮ್ಮ ದೇಶ ಕೂಡ ಯಮನ್ ದೇಶದ ಜೊತೆ ಮಾತಾಡಿ ಮಾತುಕತೆ ಮಾಡಿ ಅವಳ ಶಿಕ್ಷೆಯನ್ನು ಕಮ್ಮಿ ಮಾಡೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇತ್ತು. ಅವಳ ತಾಯಿ ಕೂಡ, ತಾಯಿ ಇಲ್ಲಿ ಕೇರಳದಲ್ಲಿ ಮನೆ ಕೆಲಸ ಮಾಡ್ಕೊಂಡಿದ್ರು. ಅವರು ಕೂಡ ಮಗಳನ್ನ ಬಚಾವ್ ಮಾಡೋಕ್ಕೆ ಕೇ ಇಲ್ಲಿಂದ ಕೇರಳದಿಂದ ಯಮನಕ್ಕೆ ಹೋಗಿದ್ದಾರೆ. ಅಲ್ಲಿ ಈ ಅಷ್ಟೆಲ್ಲ ಮಾಡಿದ್ರು ಏನು ಪ್ರಯೋಜನ ಆಗಲಿಲ್ಲ. ಈಗ ಕೊನೆಯದಾಗಿ ನಿಮಿಷಗೆ ಈ ಜುಲೈ ಹದಿನಾರಕ್ಕೆ ಗಲ್ಲು ಶಿಕ್ಷೆ ಎಂಬುದು ಪ್ರಕಟ ಆಗಿದೆ. ಈಗ ಸಂಧಾನ ನಮ್ಮ ದೇಶದಿಂದ ಎಲ್ಲ ಪ್ರಯತ್ನ ನಡೀತಾ ಇದೆ ಅವಳನ್ನ ಉಳಿಸ್ಕೊಳ್ಬೇಕು ಅಂತ. ಯಾಕೆಂದ್ರೆ ಅಷ್ಟು ದೊಡ್ಡ ಶಿಕ್ಷೆಗೆ ಅವಳು ಅರ್ಹಳಲ್ಲ. ಯಾಕೆಂದ್ರೆ ಅವಳು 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 ಅವಳ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಮತ್ತೆ ಅವಳಿಗೆ ಆದ ಅಷ್ಟು ಹಿಂಸೆಗೋಸ್ಕರ ಅವಳು ಆ ರೀತಿ ಮಾಡಬೇಕಾಗಿ ಬಂತು. ಅಲ್ಲದೆ ಅವಳು ಇಂಟೆನ್ಷನ್ಲಿ ಅವಳು ಏನು ಮಾಡಲಿಲ್ಲ, ಅದರಿಂದ ಅವಳಿಗೆ ಆ ಶಿಕ್ಷೆ ಬೇಡ ಅಂತ ಹೇಳ್ಬಿಟ್ಟು ಅದೇ ನಡೀತಿದೆ. ಇನ್ನು ಕೆಲವು ದಿನಗಳಷ್ಟೇ ಬಾಕಿ ಇದೆ, ಏನಾಗುತ್ತೆ ಗೊತ್ತಿಲ್ಲ. ಮನೆಯವರೆಲ್ಲ, ಆ ಮಗು, ಅವಳ ಗಂಡ ಎಲ್ಲರೂ ತುಂಬ ಚಿಂತೆಗೀಡಾಗಿದ್ದಾರೆ. ಯಾಕೆಂದ್ರೆ ಏನಾಗುತ್ತೆ ಏನೋ ಗೊತ್ತಿಲ್ಲ. ಎಲ್ಲ ಪ್ರಯತ್ನ ಮಾಡಿನೂ ಅಲ್ಲಿ ಯಾವುದೇ ಫಲ ಕಂಡು ಬರ್ತಿಲ್ಲ. ಈಗ ಸೇವ್ nimisha priya ಎಂಬ ಹ್ಯಾಶ್ ಟ್ಯಾಗ್ ಕೂಡ ಟ್ರೆಂಡ್ ಆಗ್ತಾ ಇದೆ. ಆ ಮಗುಗೋಸ್ಕರ, ಅವಳ ಗಂಡನಿಗೋಸ್ಕರ ಅವಳಿಗೆ ಗಲ್ಲು ಶಿಕ್ಷೆಯಿಂದ ಪಾರಾಗುವಂಥ ಅವಕಾಶ ದೊರೆಯಲಿ ಎಂಬುದೇ ಈಗ ಎಲ್ಲರ ಒಂದು ಪ್ರಾರ್ಥನೆಯಾಗಿದೆ.